Hi hello ನಮಸ್ಕಾರ ಪತ್ಪಂದವರೇ, ಹೇಗಿದ್ದೀರ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty travel. So ಈ ವರ್ಷ ಅಂತೂ ತುಂಬ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿ ಒಂದೊಂದು ಕೆಲಸನೂ ಸಹ ಒಂದು ಹೊಸದಾಗಿ ನನ್ನ ಒಂದು ಲೈಫಲ್ಲಿ ಏನೇನು ನೋಡಿಲ್ವೋ ಅವೆಲ್ಲ ಈ ವರ್ಷದಲ್ಲಿ ಕಂಪ್ಲೀಟ್ ಆಗ್ತಾನೇ ಇದೆ. ಹೊಸ ಹೊಸ ದಿನಗಳು, ಹೊಸ ಹೊಸ ಪ್ಲೇಸ್ಗಳು ಟ್ರಾವೆಲಿಂಗ್ ಮಾಡ್ತಾನೇ ಇದ್ದೀನಿ. ಸೊ ಎನಿವೆ ಈ ಒಂದು ವ್ಲಾಗ್ ಬಂದ್ಬಿಟ್ಟು ಮಹಾಕುಂಭಮೇಳ ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಬರುವಂಥ ಒಂದು ಮಹಾಕುಂಭಮೇಳಕ್ಕೆ ನಾನು ಮತ್ತು ನನ್ನ ಸ್ನೇಹಿತರು ಮತ್ತು ಅವರ ಸ್ನೇಹಿತರು ಮತ್ತು ಇನ್ನೂ ಇನ್ನು ಕೆಲವರು ಎಲ್ಲ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ಯಾವ್ಯಾವ ರೀತಿಯಲ್ಲೂ ಬಂದ್ಬಿಟ್ಟಿದೆ ಈ ಒಂದು ಅವಕಾಶ ಅನ್ನೋದು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಎನಿವೆ ಸೊ ಈ ಒಂದು ವಿಡಿಯೋ ತುಂಬ ಅಂದರೆ ಡೇ ಒನ್ ಇವತ್ತು. ಇವತ್ತಿನಿಂದ ಸುಮಾರು ಒಂದು ವಾರ ಜರ್ನಿ ಇರುತ್ತೆ ನಮ್ಮದು. ಎರಡು ದಿನ ಟ್ರೈನಲ್ಲಿರುತ್ತೆ, ಇನ್ನು ಮೂರು ದಿನ ಅಲ್ಲಿರ್ತೀವಿ, ತಿರ್ಗಾ ಮತ್ತೆ ಎರಡು ದಿನ ಟ್ರೈನಲ್ಲಿರುತ್ತೆ. ಈಗ ಹೋಗ್ತಾ ಹೋಗ್ತಾ ಮಾತಾಡೋಣ. ನನ್ನ ಫ್ರೆಂಡ್ ಬೇರೆ ಬರ್ತಾರೆ, ಪಿಕಪ್ ಮಾಡ್ಕೊಂಡು ಸೀದಾ ತ್ಯಾಮೋಳಿಗೆ ಹೋಗ್ಬೋದು. ತ್ಯಾಮೋಳು ಮೆಜೆಸ್ಟಿಕ್ಕಿಗೆ ಹೋಗೋಕ್ಕೆ ಬಸ್ ಇದೆ, ಆರಾಮ ಬಸ್ಸಲ್ಲಿ ಹೋಗೋದು. ಗಣೇಶನ ದೇವಸ್ಥಾನದಲ್ಲಿ ಕರ್ಪೂರ ಹಚ್ಚಿ ಕೈ ಮುಗಿದ್ರೊಳಗಡೆ ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆಗೆ ಕರೆಕ್ಟಾಗಿ ಬಸ್ ಬಂದು ಸಹ ನಿಂತಿತ್ತು. ಸೊ ಬಸ್ಗೆ ಹೋಗಿ ಹತ್ತಿದ್ದೇ ತಡ, ಸ್ವಲ್ಪ ಹೊತ್ತಾದ್ಮೇಲೆ ಆರಾಮಾಗಿ ನಿದ್ದೆ ಮಾಡಿದೆ. ನಿದ್ದೆ ಮಾಡಿ ಎದ್ದೇಳೋ ಅಷ್ಟರೊಳಗೆ ಅನಂತರಾವ್ ಸರ್ಕಲ್ ಬಂದಿದ್ದು ಗುರು. ಬಸ್ಸಿಂದ ಕೆಳಕಿಳಿದಿದ್ದಂಗೆ ಚಳಿ ಸಖತ್ತಾಗಿತ್ತು ಗುರು, ಹಾಕಂಗೆ ಗುಮ್ತಾ ಇತ್ತು. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಜೊತೆ ಒಂದು ಬಿಸಿ ಬಿಸಿ ಕಾಫಿ ಕುಡಿದು ಒಂದು ಸ್ವಲ್ಪ ದೂರ ನಡೀತಿದ್ದಂಗೆ ನಮ್ಮ ಕಣ್ಣಿಗೆ ಕಂಡಂಥ ಪ್ರಭುವೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ರಾಯಣ್ಣನಿಗೆ ಗೌರವಪೂರ್ವಕವಾಗಿ ನಮಸ್ಕಾರ ಮಾಡಿ ಮುಂದೆ ಬಂದಿದ್ದೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ. ನಡೆದು ನಡೆದು ಹೊಟ್ಟೆ ಬೇರೆ ಹಸಿತಾಯಿತು ಗುರು. ಅಲ್ಲೇ ಒಂತವ ಲಗೇಜ್ ಒಂತವ ಇಕ್ಕಿ ಅಲ್ಲೇ ಪಕ್ಕದಲ್ಲೇ ಇದ್ದಂಥ ಒಂದು ಹೋಟ್ಲಿಗೆ ಹೋದ. ಆ ಹೋಟ್ಲಲ್ಲಿ ಬಿಸಿ ಬಿಸಿಯಾಗಿ ವಡೆ ಇಡ್ಲಿ ರೆಡಿಯಾಗಿತ್ತು. ಹಾಗೆ ಕೇಸರಿಬಾತು ಉಪ್ಪಿಟ್ಟು. ನಾವು ಬರೀ ವಡೆ ತಗೊಂಡು ಮತ್ತು ಹಾಗೆ ಇಡ್ಲಿ ತಗೊಂಡು. ಇಡ್ಲಿ ಮಾತ್ರ ಸಖತ್ತಾಗಿತ್ತು ಅಂತ ಹೇಳೋಕ್ಕೆ ಆಗೋದಿಲ್ಲ ಗುರು, ಹುಳಿ ಹುಳಿ ಆಗಿತ್ತು. ಸೊ ಹಾಗಾಗಿ ನೀವು ಏನಾದರೂ ಈ ಹೋಟ್ಲಿಗೆ ಬಂದರೆ ಇಡ್ಲಿ ಮಾತ್ರ ಟೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ವರ್ಸ್ಟ್ ಅಂತ ಹೇಳ್ಬೋದು. ಅದಾದಮೇಲೆ ರೈಲ್ವೆ ಸ್ಟೇಷನಿಗೆ ಬಂದು ರೈಲ್ವೆ ಸ್ಟೇಷನಲ್ಲಿ ಮಾತ್ರ ಜನರಿಂದನೇ ತುಂಬ ಹೋಯಿತು ಗುರು. ನಾವು ನಮ್ಮ ಪ್ಲಾಟ್ಫಾರ್ಮ್ನ ಹುಡುಕೊಂಡು ಮುಂದೆ ಸಾಗ್ತಾ ಸಾಗ್ತಾ ಮುಂದೆ ಬಂದು ನಮ್ಮ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ನಾಲ್ಕನೇ ಪ್ಲ್ಯಾಟ್ಫಾರಮ್. ನಮ್ಮ ಪ್ಲ್ಯಾಟ್ಫಾರ್ಮ್ ಹುಡುಕ್ತಾ ಹುಡುಕ್ತಾ ಫುಲ್ ಕನ್ಫ್ಯೂಸು, ಎಲ್ಲಿ ಅಂತ ನಾವು ನೋಡ್ತಾ ಇರಿ. ಒಂದು ಕಡೆ ಎರಡು ಮೂರು ಅಂತ ಹಾಕಿರೋ, ಇನ್ನೊಂದು ಕಡೆ ಐದು ಆರು ಅಂತ ಹಾಕೋರೆ. ನಮಗಂತೂ ಫುಲ್ ಚಿತಾಲ್ ಪತಾಲು. ಇನ್ನೊಂದು ಕಡೆ ಇವ್ರು ತರ್ತಾ ಇರೋ ಬ್ಯಾಗಲ್ಲಿ ಏನೇನು ತರ್ತಾ ಇದ್ದಾರೆ ಕುರುಕ್ ತಿಂಡಿಗಳನ್ನ ಅಂತ ನೋಡೋ ಆಸೆ, ತಿನ್ನೋ ಆಸೆ. ಒಬ್ರು ಅಂಕಲ್ ಬೇರೆ ಬರ್ತಾ ಇರೋ ಅಂಕಲ್ನ ಕೇಳಿದ್ಕೆ, ಅಂಕಲ್ ಇಲ್ಲಿ ಫೋರ್ತ್ ಪ್ಲಾಟ್ಫಾರ್ಮ್ ಎಲ್ಲಿ ಬರುತ್ತೆ ಅಂದಿದ್ದಕ್ಕೆ ಅಲ್ಲೇ ಎರಡು ಮೂರು ಪಕ್ಕದಲ್ಲೇ ಇದೆ ಹೋಗಿ ಅಂತಂದರು. ಸೊ ಟ್ರೈನ್ ಬೇರೆ ನಿಂತಿತ್ತು. ನಾವುಗಳು ತಂದಿದ್ದಂಥ ಲಗೇಜ್ಗಳು, ತಿಂಡಿ ತಿನಿಸುಗಳನ್ನ ನಾವು ರಿಜಿಸ್ಟ್ರೇಷನ್ ಮಾಡಿದ್ದಂಥ ಜಾಗಕ್ಕೆ ತೊಗೊಂಡೋಗಿಟ್ಟು. ಸೊ ಜಾಗ ಅಂತೂ ಇನ್ನೂ ಕ್ಲೀನ್ ಮಾಡ್ತಾ ಇರೋ. ಸೊ ಹಾಗಾಗಿ ನಾವು ಇನ್ನೂ ಸ್ವಲ್ಪ ಹೊರಗಡೆ ಬಂದು ಬಾಂಧವರೇ, ಈಗ ಕರೆಕ್ಟ್ ಟೈಮ್ ಬಂದ್ಬಿಟ್ಟು ಆರು ಮುಕ್ಕಾಲಾಗಿದೆ. ಸೊ ಈಗ ಪ್ಲಾಟ್ಫಾರ್ಮ್ ಬಂದು ನಿಂತಿದ್ದೀವಿ. ಟ್ರೈನು ನೋಡ್ದು, ಸೊ ಸೀಟೆಲ್ಲ ನೋಡಿ ಚೆಕ್ ಮಾಡ್ಕೊಂಬಂದು ಇನ್ನೂ ಅವೆಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಸೊ ಈಗ ಹೊರಟ್ರೆ ಎಷ್ಟೊತ್ತಾಗೋದೋ ಗೊತ್ತಿಲ್ಲ, ಟ್ರೈನ್ ಹೊರಡೋದು ಇನ್ನೂ ಒಂದು ಕಾಲು ಗಂಟೆ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸೊ ಈಗ ಮೆಜೆಸ್ಟಿಕ್ ಹಾಗೆ ನಾವು ಹೋಗ್ತಾ ಇರೋ ಟ್ರೈನ್ ಬಂದ್ಬಿಟ್ಟು ಲಾಲ್ಕೋನ್ ಸ್ಪೆಷಲ್ ಟ್ರೈನ್ ಅಂತ ಮಹಾ ಕುಂಭಮೇಳಕ್ಕೆ ಅಂತಲೇ ಬಿಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರು ಆರಾಮಾಗಿ ಹೋಗ್ಬೋದು. ಸ್ಲೀಪಿಂಗ್ ಕೋಚು ಅಂದರೆ ಒಂದು ಸೈಡ್ ಮೂರು ಸಾವಿರ ಆಗುತ್ತೆ, ಇನ್ನೊಂದು ಸೈಡಿಗೆ ಮೂರು ಸಾವಿರ, ಟೋಟಲ್ ಆರು ಸಾವಿರ ಆಗುತ್ತೆ ಅಪ್ ಆ್ಯಂಡ್ ಡೌನ್ಗೆ. ಇನ್ನು ಮಿಕ್ಕಿದ ಖರ್ಚು ಅಲ್ಲಿ ನೀವು ಎಲ್ಲೆಲ್ಲಿ ಹೋಗ್ತೀರಾ ಅನ್ನೋದು ನಿಮ್ಮ ನಿಮ್ಮಿದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ದಿನ ಕನಸಿತ್ತು ಗುರು ಹೋಗ್ಬೇಕು ಅಂತ ಕುಂಭಮೇಳಕ್ಕೆ. ತುಂಬ ದಿನ ಅನ್ನೋಕ್ಕೆ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ಕೊನೆಗೂ ಆಯಿತು. ಯಾವ್ಯಾವ ಉದ್ದೇಶದಿಂದ ಎಲ್ಲೆಲ್ಲೋ ಏನೇನೋ ಆಗಿ ಕೊನೆಗೂ ಕುಂಭಮೇಳಕ್ಕೆ ಹೋಗೋವಂಥ ಅವಕಾಶ ಸಿಕ್ತು. ಕುಂಭಮೇಳದ ಪ್ರತಿಯೊಂದು ಅಪ್ಡೇಟ್ನ ನಿಮ್ಮ ಮುಂದೆ ತರ್ತೀನಿ. ಡೇ ಒನ್ ಇಲ್ಲಿಂದ ಒಂದು ವಾರ ಹೇಗಿರುತ್ತೆ ನನ್ನ ಜರ್ನಿ, ಕುಂಭಮೇಳನ ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅನ್ನೋದನ್ನ ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ನೋಡ್ತಾ ಹೋಗ್ತೀರಾ. Subscribe ಆಗೋದನ್ನ ಮಾತ್ರ ಮರಿಬೇಡಿಯಪ್ಪ. ನಿಮಗೋಸ್ಕರ ಮಾಡ್ತಿರೋ ಅಂಥ ಒಂದು ಚಿಕ್ಕ ಪ್ರಯತ್ನ. ಸೊ ಈ ಪ್ರಯತ್ನಕ್ಕೆ ನಿಮ್ಮ ಉತ್ಸಾಹನೇ ನನಗೆ ಪ್ರೋತ್ಸಾಹ. ಓಕೆ, ಇನ್ನೇನು ಟ್ರೈನ್ ಹೊರಡೋ ಟೈಮು. ಒಂದು ಬಿಸಿ ಬಿಸಿ ಟೀ ಕುಡ್ಕೊಂಡು ಟ್ರೈನ್ ಹತ್ತೋಣ ಬನ್ನಿ.
ಬಿಸಿ ಬಿಸಿ ಟೀನು ಕುಡಿದು ಟ್ರೈನು ಮೂವ್ ಆಗಿ ಶುರುವಾಯಿತು. ಸ್ಲೋ ಮೋಷನ ಟ್ರೈನ್ ಮೂವ್ ಆಗ್ತಾ ಇದೆ. ಸೊ ಈಗಿನ್ನು ಶುರುವಾಗಿದೆ ಜರ್ನಿ.
ಬಂದವರೇ ಅಂತೂ ಇಂತೂ ಟ್ರೈನ್ ಮೂವ್ ಆಯ್ತು ಏಳು ಇಪ್ಪತ್ತೈದಕ್ಕೆ. ಈಗ ಹೊರಟಿದ್ದೀವಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಿಂದ. ಸೊ ಸೀಟೆಲ್ಲ ಸಿಕ್ಕಿದೆ, ಕನ್ಫರ್ಮ್ ಆಗಿದೆ. ಇನ್ನೇನಿದ್ರು ವ್ಲಾಗ್ ಮಾಡ್ಕೊಳೋದು, ವಿಡಿಯೋ ಎಡಿಟ್ ಮಾಡೋದು, ನಿಮ್ಮ ಮುಂದೆ ತರ್ತಾ ಇರೋದು. ಸೊ ಡೇ ಒನ್ ವ್ಲಾಗ್ ಕಣ್ಮುಂದೆ ಬರ್ತಾ ಇದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಮಿಸ್ ಮಾಡಬೇಡಿ. ಇದು ಮಹಾ ಕುಂಭಮೇಳ, ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರೋವಂಥ ಮಹಾ ಕುಂಭಮೇಳ. ಸೊ ಮಿಸ್ ಮಾಡೋಕೆ ಹೋಗ್ಬೇಡಿ.
ನಾವೇನೋ ಟ್ರೈನ್ ಸ್ಟಾರ್ಟ್ ಆಗೋದಕ್ಕೆ ಅಂದ್ ಮುಂಚೆನೇ ಹೋಗಿ ತಿಂಡಿ ತಿನ್ಕೊಂಬಂದು, ಇವರು ಕೆಲವ್ರು ಇದ್ರಲ್ಲ, ಅವರು ಮನೆಯಿಂದನೇ ತಂದಿದ್ದಂಥ ಚಪಾತಿ, ಚಪಾತಿ ಜೊತೆಗೆ ಅಂದರೆ ಕಾಂಬಿನೇಷನ್ಗೆ ಚಟ್ನಿ, ಅದು ಅದ್ರ ಜೊತೆ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನನಗೊಂದು ಕ್ರೀಮ್ ಬನ್ ಕೊಟ್ಟರು, ಕ್ರೀಮ್ ಬನ್ ತಿಂತಾ ಇದ್ದೀನಿ. ಸ್ವೀಟ್ ಸ್ವೀಟಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೀನಿ ಗುರು. ಸಕ್ಕತ್ತಾಗಿದೆ. ನೇಚರು ಸಹ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನನ್ನ ಜೊತೆ ಇವರೆಲ್ಲ ಊಟ ಮಾಡ್ತಾ ಇದ್ದಾರೆ, ನಾವಿಲ್ಲಿ ಸ್ವೀಟ್ ಆಗಿರೋವಂಥ ತಿಂತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಒಟ್ನಾಗಂತೂ beautiful.
Two hours later.
ಬಂದವರೇ, ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ಈಗ ಇದು ಎಲ್ಲೋ ನಿಂತಿದೆಯಪ್ಪ, ಯಾವ ಸ್ಟೇಷನು ಅಂತಲೂ ಗೊತ್ತಿಲ್ಲ. ಯಾವುದೋ ಒಂದು ಕಾಡು ಮಧ್ಯದಲ್ಲಿ ನಿಂತಿದೆ. ಏನೋ ವರ್ಕಿಂಗ್ ನಡೀತಿರ್ಬೋದೇನಪ್ಪ. ಒಟ್ಟ ನೇಚರ್ ಮಾತ್ರ ಸಕ್ಕತ್ತಾಗಿರೋ, ಒಂದ್ಸರಿ ನೋಡಿ ನೀವೇನೆ.
ನಮ್ಮ ಲೈಫಲ್ಲಿ ಏನು ಕಿತ್ತು ಗುಡ್ಡೆ ಆಗ್ತೀವಲ್ವೋ ಗೊತ್ತಿಲ್ಲ, ಆದರೆ ಜೀವನದಲ್ಲಿ ಒಂದು ಸತಿ ಆದರೂ ಇಂಥ ನೇಚರ್ಗಳ ಜೊತೆ ಬೆರೆತ್ಕೊಂಡು ಅವಾಗವಾಗ ಫ್ರೆಂಡ್ ಜೊತೆ ಟ್ರಿಪ್ ಮಾಡ್ತಾನೇ ಇರಬೇಕು. ಯಾಕೆಂದರೆ ಕೆಲವೊಂದು ಮೆಮೊರಿಗಳು ಹೇಗೆ ಸೃಷ್ಟಿಸ್ಕೊತೀವೋ ವಯಸ್ಸಾದಂಥ ಕಾಲಕ್ಕೆ ಅವು ನಮ್ಮನ್ನು ತುಂಬ ಮೆಮೊರೇಬಲ್ ಮಾಡುತ್ತೆ. ತುಂಬ ನಮಗೆ ಗೊತ್ತಿಲ್ಲದಂಗೆ ನಮ್ಮ ಮುಖದಲ್ಲಿ ಸಂತೋಷ ಮೂಡುತ್ತೆ.
ಗುರು, ಕಾರಲ್ಲಿ ಹೋಗಿದ್ರು ಇಷ್ಟು ಮಜವಾಗಿರ್ತದೋ ಗೊತ್ತಿಲ್ಲ. ಟ್ರೈನಲ್ಲಿ ಇದು ಒಂದು ಅಗ್ರಿಕಲ್ಚರ್ ಲ್ಯಾಂಡ್ಗಳಾಗಿರ್ಬೋದು, ಗ್ರೀನರಿ ಆಗಿ ಇರುವಂಥ ಒಂದು ಪ್ರಕೃತಿಯ ನೋಟ ಆಗಿರ್ಬೋದು, ಸೊಗಸಾಗಿದೆ ಗುರು. ನೆಕ್ಸ್ಟ್ ಟೈಮ್ ನೀವೇನಾದರೂ ಬರಬೇಕು ಅಂತ ಅಂದ್ಕೊಂಡಿದ್ರೆ, prayagrajಗೆ ಮಹಾಕುಂಭಮೇಳಕ್ಕೆ ನೀವೇನಾದರೂ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ ಡೆಫಿನೆಟಾಗಿ ಟ್ರೈನ್ನ ಚೂಸ್ ಮಾಡಿ ಆರಾಮಾಗಿ ಹೋಗ್ಬೋದು. ಸುಮಾರು ಆರೂವರೆ ಗಂಟೆ ಜರ್ನಿ ಮಾಡ್ತಾನೆ ಇದೀವಿ. ಇನ್ನು ನಾಳೆ ಆಗ್ಬೋದು, ಇನ್ನು ನಾಳೆ ನಾಡ್ದು ಹೋಗ್ಬೋದು ಅನ್ಕೋತೀವಿ ನಾವು. ಸೊ ಒಟ್ಟಿನಲ್ಲಿ ಟ್ರೈನ್ is best ಅಂತಲೇ ಹೇಳ್ತೀನಿ. ಯಾಕೆಂದರೆ ಆರಾಮಾಗಿ ಕೂತ್ಕೊಂಡು ನಿಂತ್ಕೊಂಡು ಈ ಥರ ಪ್ರಕೃತಿಯ ನೋಟನ ನೋಡಿಕೊಂಡು ಆರಾಮಾಗಿ ಹೋಗ್ಬೋದು ಗುರು. ಏನು ಗ್ರೀನರಿ ಆಗೈತೆ ಗುರು, ಪ್ಲೇಸ್ ಮಾತ್ರ ಸಖತ್ತಾಗೈತೆ. ಈ ಅಪ್ಪ
ಎಲ್ಲಿಂದ ಎಲ್ಲಿ ನೋಡು, ಆ ಕಡೆ ನೋಡು ಈ ಗ್ರೀನರಿ, ಈ ಕಡೆ ನೋಡು ಗ್ರೀನರಿ. ಒಬ್ಬ ಅಗ್ರಿಕಲ್ಚರ್ ಲ್ಯಾಂಡ್ಗಳು ಮಾತ್ರ ಮಸ್ತಾಗಿದೆ. ಲೈಫಲ್ಲಿ ಇಂಥ ಪ್ಲೇಸ್ಗಳು ಒಂದ್ಸತಿ ಯಾರು ನೋಡಲೇಬೇಕು ಕಣ್ತುಂಬ. ಇರೋದೊಂದು ಜೀವನ ಎಂಜಾಯ್ ಮಾಡಬೇಕು ಇಂಥ ಪ್ಲೇಸ್ಗಳು ನೋಡ್ಕೊಂಡು. ಮಳೆ ಟೈಮಲ್ಲಿ ಈ ಕಡೆ ಬಂದ್ಬಿಟ್ರೆ ರೈನಿಂಗ್ ಸೀಸನಲ್ಲಿ ಹಬ್ಬ ಸಖತ್ತಾಗಿರುತ್ತೆ ಎನ್ನುವ. ಎಲ್ಲಿಂದ ಎಲ್ಲಿಗೆ ನೋಡ್ರು ಬರೇ ಭತ್ತ ಹಾಕಿಕ್ಕವ್ರೆ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. That's awesome. ಈ ಕಡೆ ಬರೇ ಎಮ್ಮೆಗಳೇ, ಬೇರೆ ಇನ್ನೇನು ಇಲ್ಲ ನೋಡಿ, ಬರೇ ಗದ್ದೆ. ಅಬ್ಬಬ್ಬಬ್ಬಬ್ಬಬ್ಬಾ ನೋಡು ಹೆಂಗಿದೆ, it's beautiful. ಬಿಳಿ ಕೊಕ್ಕರೆಗಳು ನೋಡ್ಕೊಂಡು ಅಬ್ಬಬ್ಬಬ್ಬಬ್ಬಬ್ಬಾ, ಯಾವುದೋ ಮೈದಾನ ಇದ್ದಂಗೆ ಕಾಣುತ್ತೆ, ಬಟ್ ಆದ್ರೆ ಅದು ಗದ್ದೆ.
ಬಾಂಧವರೇ, ಇಲ್ಲೊಂದು ದೇವಸ್ಥಾನ ಕಾಣ್ತಾ ಇದೆ. ಈ ದೇವಸ್ಥಾನ ನೋಡೋಕೆ ನೈಟ್ ಹೊತ್ತಂತೂ ಸಕ್ಕತ್ತಾಗಿ ಕಾಣುತ್ತೆ ಗುರು. ಅಂದಾಗೆ ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾಕೆಂದರೆ ಈ ಒಂದು ಜಾಗ ಅಷ್ಟು ಸಖತ್ತಾಗಿ ಕಾಣುತ್ತೆ ನೈಟ್ ಹೊತ್ತು ಲೈಟಿಂಗ್ಸ್ಗಳಿಂದ.
ಬಾಂಧವರೇ, ಅಂತೂ ಇಂತೂ ಹದಿನಾಲ್ಕೂವರೆ ಗಂಟೆ ಜರ್ನಿ, ಟ್ರೈನ್ ಟ್ರಾವೆಲ್ ಜರ್ನಿ ಮುಕ್ತಾಯವಾಯಿತು. ಅಂದರೆ ಈ ದಿನದ ವ್ಲಾಗ್ ಎಂಡ್ ಮಾಡೋಂಥ ಸಮಯ. ಈಗಿನ ವಿಜಯವಾಡ ಮುಗಿಸ್ಕೊಂಡು ಹೊರಟೀವಿ. ಇನ್ನು ಕಣ್ಮುಚ್ಚರೆ ಇನ್ನು ಯಾವ ಪ್ಲೇಸಲ್ಲಿ ಇರ್ತೀವೋ ಗೊತ್ತಿಲ್ಲ, ಯಾವ ಸ್ಟೇಷನ್ ಸ್ಟೇಷನಲ್ಲಿ ಇರ್ತೀವೋ ಅಂತ ಗೊತ್ತಿಲ್ಲ. ಸೊ ಇವತ್ತಿನ ಒಂದು ಬ್ಲಾಗು ಅಂದರೆ ಈ ದಿನದ ಒಂದು ಬ್ಲಾಗು ಅಂತ್ಯಗೊಳಿಸೋ ಟೈಮು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. See you, bye, take care.